ಕರ್ನಾಟಕದ ಜನತೆಗೆ ಒಂದು ಸಿಹಿ ಸುದ್ದಿ ಇದೆ. ಕೆ ಎಮ್ ಎಫ್ ಹಾಲು ಉತ್ಪಾದಕರ ಸಂಘದ ಕಡೆಯಿಂದ ಅರ್ಜಿಯನ್ನು ಕರೆಯಲಾಗಿದೆ. ಒಟ್ಟು ಅರ್ಜಿಗಳ ಸಂಖ್ಯೆ ಎಷ್ಟು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಯಾವ್ಯಾವುದು ಖಾಲಿ ಇದೆ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇದೇ ಫಸ್ಟು ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನಾನು ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಹೋಗಿ ವಿಸಿಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Karnataka cooperative milk producers federation ಕಡೆಯಿಂದ ನಿಮಗೆ ಖಾಲಿರುವಂಥ ಹುದ್ದೆ, ಅಂದರೆ ಕೆ ಎಮ್ ಎಫ್ ಕಡೆಯಿಂದ ಖಾಲಿ ಇರುವಂತಹದ್ದು. ಟೋಟಲ್ಲು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವಪ್ಪ ಅಂದರೆ ನಾಲ್ಕು ಸಾವಿರದ ಆರುನೂರ ಹದಿನೆಂಟು ಹುದ್ದೆಗಳು ಖಾಲಿ ಇರುವಂತಹದ್ದು. ನಾಲ್ಕು ಸಾವಿರ ಟೋಟಲ್ ಹುದ್ದೆಗಳು ನಾಲ್ಕು ಸಾವಿರದ ಆರುನೂರ ಹದಿನೆಂಟು ಹುದ್ದೆಗಳು ಖಾಲಿ ಇರುವಂತಹದ್ದು. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಹುದ್ದೆಗಳಿಗೆ ನಿಮ್ಮನ್ನು ಕರೆಯಲಾಗಿದೆ. ಒಂದೇ ಹುದ್ದೆಗೆ ಕರೆದಿಲ್ಲ, ಡಿಫ್ ಅದರೊಳಗೂ ಕೂಡ ಡಿವಿಷನ್ ಇದ್ದಾವೆ, ಡಿಫ್ ಡಿಫ್ರೆಂಟ್ ಆಗಿರೋಂಥ ಹುದ್ದೆಗಳಿಗೆ ಕರೆದಿರುವಂಥದ್ದು. ಇನ್ನು ಎಜುಕೇಷನ್ ಯಾವುದ್ರ ಮೇಲೆ ತೊಗೊತಿದ್ದಾರೆ, ಎಷ್ಟು ಯಾವ ಏನು ಓದಿರಬೇಕು ಎಜುಕೇಷನಲ್ಲಿ, ಯಾವ ಏನು ಯಾವ ಕ್ಲಾಸ್ನ ನಾವು ಪಾಸ್ ಮಾಡಿರಬೇಕು ಅಂತ ಅಂದರೆ ಎಜುಕೇಷನ್ ಟೆಂತು ಮತ್ತು ಪಿ ಯು ಸಿ ಆಗಿದ್ದರೆ ಸಾಕು. ಟೆಂತ್ ಮತ್ತು ಪಿ ಯು ಸಿ ಮೇಲೆ ನಮ್ಮ ನಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಯಾ ಅರ್ಜಿಯಲ್ಲಿ ಯಾವ್ಯಾವುದು ಖಾಲಿ ಇರುವಂಥ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ ಅಂತ ನೋಡೋದಾದರೆ ನಾವು ಪಿ ಒನ್ ಹುದ್ದೆಗಳು ಹುದ್ದೆಗಳಿಗೆ ಕರೆದಿರುವಂತಹದ್ದು, ಮಾರ್ಕೆಟಿಂಗ್ ಹುದ್ದೆಗೆ ಕರೆದಿರುವಂತಹ ಮಾರ್ಕೆಟಿಂಗ್ ಹುದ್ದೆಗೆ ಕರೆದಿರುವಂತಹದ್ದು, ಕಿರಿಯ ಮತ್ತು ಹಿರಿಯ ಸಹಾಯಕ ಹುದ್ದೆಗಳನ್ನು ಕರೆದಿರುವಂತಹದ್ದು, ಮತ್ತು ಚಾಲಕ ಡ್ರೈವರ್ ಹುದ್ದೆಗೆ ಕರೆದಿರುವಂಥದ್ದು.
ಯಾರ್ಯಾರಿದ್ದೀರಾ ಹದಿನೆಂಟರಿಂದ ಮೂವತ್ತೈದು ವರ್ಷದ ಒಳಗಡೆ ಇರೋವಂಥವ್ರು ಯಾರ್ಯಾರಿದ್ದೀರಾ ನೀವೆಲ್ಲ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮತ್ತು ಸಡಲಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಮೂ ಒ ಬಿ ಸಿಗಳಿಗೆ ಮೂರು ವರ್ಷ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿಗಳಿಗೆ ಐದು ವರ್ಷದವರೆಗೂ ಕೂಡ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ.
ಡ್ರೈವರ್ ಹುದ್ದೆಗೆ ಕಂಪಲ್ಸರಿ ಲೈಸೆನ್ಸನ್ನು ಹೊಂದಿರಲೇಬೇಕಾಗಿರುತ್ತೆ.
ಇನ್ನು ಏಜ್ ಲಿಮಿಟ್ ಹದಿನೈದು ಹದಿನೆಂಟರಿಂದ ಮೂವತ್ತೈದು ವರ್ಷ ಅಂತ ಹೇಳಿದ್ದಾಯಿತು.
ಹಾಗಾಗಿ ನೀವು ಡ್ರೈವರ್ ಹುದ್ದೆಗೆ ಹೋಗಿ ಸೇರ್ಕೊಳ್ಳುವಂಥವ್ರು ಯಾರಾದ್ರು ಇದ್ದರೆ ಲೈಸೆನ್ಸ್ ಮುಖಾಂತರ ಲೈಸೆನ್ಸ್ದು ನಿಮ್ಮದು ಏನು ಡಾಕ್ಯುಮೆಂಟ್ ಇರುತ್ತೆ ಅದನ್ನು ನೀವು ಕಂಪಲ್ಸರಿ ಕೊಡಲೇಬೇಕಾಗಿರುತ್ತೆ.
ಇನ್ನು ಎಕ್ಸಾಮಿಗೆ ಬಂದರೆ ಎಕ್ಸಾಮ್ ಯಾವ ಥರ ಮಾಡ್ತಾರಪ್ಪ ಅಂತಂದರೆ ಲಿಖಿತವಾಗಿ ಮತ್ತು ಸಂದರ್ಶನದ ಮೂಲಕ ನಿಮ್ಮನ್ನು ಎಕ್ಸಾಮ್ ವರ್ಷ.
ಮತ್ತು ಏಜ್ ನೋಡೋದಿದ್ರೆ ಹದಿನೆಂಟರಿಂದ ಮೂವತ್ತ ಐದು ಬರೀಲೇಬೇಕು ನೀವು. ಲಿಖಿತ ಎಕ್ಸಾಮ್ ಕೂಡ ಇರುತ್ತೆ, ಸಂದರ್ಶನವೂ ಕೂಡ ಇರುತ್ತೆ. ಆ ಪ್ರಕ್ರಿಯೆಯ ಮೂಲಕ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಯಾವುದಕ್ಕೂ ನೀವು ಗೊತ್ತಿರೋ ಅಂತಹವರಾದರೆ ಆದಷ್ಟು ತಿಳ್ಕೊಳ್ಳಿ ಇದ್ರ ಬಗ್ಗೆ, ಯಾವ್ಯಾವುದು ಎಲ್ಲಿ ಏನೇನು ಓದಿದರೆ ನಮಗೆ ಯೂಸ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡು ನೀವು ಎಕ್ಸಾಮ್ನ ಬರಿಬೇಕಾಗಿರುತ್ತೆ. ಇನ್ನು ಸ್ಯಾಲ್ರಿ ಬೇಸ್ ನೋಡೋದಿದ್ರೆ ಮೂವತ್ತು ಸಾವಿರದಿಂದ ಐವತ್ತೇಳು ಸಾವಿರದವರೆಗೂ ಕೂಡ ನಿಮಗೆ ಇರುವಂತಹದ್ದು ತಿಂಗಳಿಗೆ. ಮೂವತ್ತು ಸಾವಿರದಿಂದ ಅಂದರೆ ಹುದ್ದೆಗಳ ಮೇಲೆ ಸ್ಯಾಲ್ರಿಯನ್ನು ಕೂಡ ಡಿಪೆಂಡ್ ಮಾಡಲಾಗಿರುತ್ತೆ. ಯಾವ್ಯಾವ ಹುದ್ದೆಗೆ ನಾವು ಆಯ್ಕೆಗಳಾಗಿರ್ತೀವೋ ಆ ಹುದ್ದೆ ಮೇಲೆ ನಾವು ಸ್ಯಾಲ್ರಿಯನ್ನು ತೆಗೆದುಕೊಳ್ಳುವಂಥದ್ದು. ಪರ್ ಮಂತ್ ಮೂವತ್ತ ಐವತ್ತ ಏಳು ಸಾವಿರವರೆಗೂ, ಮೂವತ್ತು ಸಾವಿರದಿಂದ ಐವತ್ತ ಏಳು ಸಾವಿರದವರೆಗೂ ಕೂಡ ನಮಗೆ ಮತ್ತು ಥರ್ಡ್ ಜೆಂಡರ್ ಏನಿದೆ ಅವರಿಗೆ ಅರ್ಜಿಯ ಶುಲ್ಕ ಇರುವುದಿಲ್ಲ, ಯಾವುದೇ ರೀತಿ ಅರ್ಜಿಯ ಶುಲ್ಕ ಕಟ್ಟುವಂತ ಕಟ್ಟುವಂತೆ ಇರುವುದಿಲ್ಲ ಅವರು.
ನಾವು ಅರ್ಜಿಯ ಶುಲ್ಕವನ್ನು ನೋಡೋದಿದ್ರೆ ಎಸ್ ಸಿ ಎಸ್ ಟಿ ಹುದ್ದೆಯನ್ನು ನಿಗದಿ ಸಂಬಳವನ್ನು ನಿಗದಿಪಡಿಸಿದ್ದಾರೆ.
ಇನ್ನು ಒ ಬಿ ಸಿ ಅಂದರೆ two A, two B, three A, three B others ಏನಿದ್ದಾರೆ ಅವರಿಗೆ ಮುನ್ನೂರು ರೂಪಾಯಿಗಳು ಅರ್ಜಿ ಶುಲ್ಕವನ್ನಿರುತ್ತೆ.
ಇದೇ ರೀತಿ ನನ್ನ ಚಾನಲ್ನ please subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾಯಿರಿ. ನಾನು ಪ್ರತಿದಿನ ಜಾಬ್ಸ್ ಅಪ್ಡೇಟ್ನ ನನ್ನ ಚಾನಲ್ನಲ್ಲಿ ಹಾಕ್ತಾ ಇರ್ತೀನಿ.
ನೀವು ಪಕ್ಕದಲ್ಲಿರುವಂತಹ ಅಂದರೆ ಸೈಬರ್ ಸೆಂಟರ್ಗೆ ಹೋಗಿ ನೀವು ಈ ಜಾಬ್ ಇನ್ಫಾರ್ಮೇಷನ್ ಬಗ್ಗೆ ತಿಳ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ.
ಯಾರೆಲ್ಲ ಮೊದಲು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಅರ್ಜಿಯ ಶುಲ್ಕದ ಕೊನೆಯ ದಿನಾಂಕ ಕೂಡ ಮಾರ್ಚ್ ಮೂರನೇ ತಾರೀಕು ಆಗಿರುತ್ತೆ. ಈ ಮತ್ತು ಅರ್ಜಿಯನ್ನು ಸಲ್ಲಿಸಲಿಕ್ಕೂ ಕೂಡ ಕೊನೆಯ ದಿನಾಂಕ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತ ಐದು ಆಗಿದೆ. ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ದೀರಾ, ಹೋಗಿ ಅರ್ಜಿಯನ್ನು ಸಲ್ಲಿಸಿ ಮತ್ತು ಎಕ್ಸಾಮ್ ಬರೆದು ಪಾಸಾಗಿ ಅಂತ ಹೇಳ್ತೀನಿ. ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈ ಸಪೋರ್ಟ್ ಮಾಡ್ತಾಯಿರಿ. ಡೈಲಿ ವ್ಲಾಗ್ಸ್, ಡೈಲಿ ನಾನು ಜಾಬ್ಸ್ ಅಪ್ಡೇಟ್ನ ನಾನು ನಿಮಗೆ ತಂದು ಹೇಳ್ತಾ ಇರ್ತೀನಿ. Thank you so much.